ಒಬ್ಬ ಹುಡುಗ ಸೌದಿ ಅರೇಬಿಯಾಗೆ ಹಣ ಸಂಪಾದಿಸಲು ಹೋದನು. ಆದರೆ ಅಲ್ಲಿಗೆ ಹೋದ ಮೇಲೆ ಅವನು ಯಾವ ಕೆಲಸವನ್ನು ಹುಡುಕಿಕೊಂಡು ಬಂದಿದ್ದನೋ ಆ ಕೆಲಸ ಅವನಿಗೆ ದೊರೆಯಲಿಲ್ಲ. ಆದರೆ ಅವನ ವಿದ್ಯಾರ್ಹತೆಯ ಮೇಲೆ ಕೆಲಸ ಕೊಡಿಸುತ್ತೇವೆ ಎಂದು ಅವನಿಗೆ ಮೋಸ ಮಾಡಲಾಗಿತ್ತು. ಅವನು ಚೆನ್ನಾಗಿ ಓದಿಕೊಂಡಿದ್ದನು. ಕಷ್ಟಪಟ್ಟು ಪಾಸ್ಪೋರ್ಟ್, ವೀಸಾ ಎಲ್ಲ ಮಾಡಿಸಿಕೊಂಡು ಸಾಲ ಸೋಲ ಮಾಡಿ ಅವನು ಒಳ್ಳೆಯ ಕೆಲಸಕ್ಕಾಗಿ ಎದುರು ನೋಡುತ್ತಾ ದುಬೈಗೆ ಬಂದಿದ್ದನು. ಅವರು ಹೇಳಿದ ಕೆಲಸಕ್ಕೆ ಅವನನ್ನು ತೆಗೆದುಕೊಳ್ಳಲೇ ಇಲ್ಲ. ಅವನಿಂದ ಕೂಲಿ ಕೆಲಸ ಹಾಗೂ ತುಂಬಾ ಶ್ರಮದಾಯಕ ಕೆಲಸ ಮಾಡಿಸಲಾಯಿತು. ಇದಕ್ಕಾಗಿ ಅವನು ತುಂಬಾ ಚಿಂತಿತನಾಗಿದ್ದನು. ಅವನಾದರೂ ಏನು ಮಾಡಲು ಸಾಧ್ಯ? ಅಲ್ಲಿ ಇಲ್ಲಿ ಕೆಲಸಕ್ಕಾಗಿ ಅಲೆದಾಡತೊಡಗಿದನು. ಅವನಿಂದ ಶ್ರಮದಾಯಕ ಕೆಲಸ ಮಾಡಲು ಸಾಧ್ಯವಾಗದಿದ್ದರೂ ಅವನು ಕಷ್ಟಪಟ್ಟು ಆ ಕೆಲಸವನ್ನು ಮಾಡತೊಡಗಿದನು. ಹೀಗೆ ಐದಾರು ತಿಂಗಳುಗಳು ಕಳೆದವು. ಒಮ್ಮೊಮ್ಮೆ ಅವನಿಗೆ ದಿನಗೂಲಿ ಮಾಡುವ ಕೆಲಸ ದೊರೆತರೆ ಮತ್ತೊಮ್ಮೆ ಅವನಿಂದ ಜಾನುವಾರುಗಳನ್ನು ನೋಡಿಕೊಳ್ಳುವ ಕೆಲಸ ಮಾಡಿಸಲಾಗುತ್ತಿತ್ತು. ಹೀಗೆ ಮಾಡುತ್ತಾ ನಾಲ್ಕೈದು ತಿಂಗಳು ಕಳೆದನು. ಕೊನೆಗೂ ಅವನಿಗೆ ಅವನ ಇಷ್ಟದ ಕೆಲಸ ದೊರೆಯಲಿಲ್ಲ. ಆದರೆ ಆಕಸ್ಮಿಕವಾಗಿ ಒಂದು ದಿನ ಒಂದು ಘಟನೆ ನಡೆಯಿತು. ಒಂದು ದಿನ ಮೂವರು ಮಹಿಳೆಯರು ಅಲ್ಲಿಗೆ ಬಂದರು. ಈತ ಕೆಲಸಕ್ಕಾಗಿ ಅಲೆದಾಡುತ್ತಿದ್ದಾನೆಂದು ಅವರಿಗೆ ತಿಳಿಯಿತು. ಅವರು ಈತನಲ್ಲಿ ಹೇಳಿದರು, ನೀನು ನಮ್ಮ ಜೊತೆ ಈಗಲೇ ಹೊರಡು. ನಾವು ಒಂದು ರಾತ್ರಿಗಾಗಿ ನಿನಗೆ ಒಂದು ಸಾವಿರ ರಿಯಾಲನ್ನು ಪ್ರತಿದಿನ ನೀಡುತ್ತೇವೆ. ನೀವು ನಮ್ಮ ಜೊತೆ ಬರಬೇಕು ಮತ್ತು ನಮ್ಮ ಕೆಲಸ ಮಾಡಬೇಕು. ಆಗ ಆ ಹುಡುಗನ ಖುಷಿಗೆ ಪಾರವೇ ಇರಲಿಲ್ಲ. ಈ ಮೂರು ಜನ ಮಹಿಳೆಯರು ತನ್ನಿಂದ ತಮ್ಮ ಕೆಲಸವನ್ನು ಮಾಡಲು ಬಯಸಿದ್ದಾರೆ. ಇದರ ಬದಲಾಗಿ ತನಗೆ ದಿನಕ್ಕೆ ಒಂದು ಸಾವಿರ ರಿಯಾಲ್ ದೊರೆಯುತ್ತದೆ. ಇಂದಿನ ಲೆಕ್ಕಾಚಾರದಲ್ಲಿ ಭಾರತೀಯ ರೂಪಾಯಿಗಳಲ್ಲಿ ಇದನ್ನು ಹೇಳಬೇಕೆಂದರೆ ಕನಿಷ್ಠವೆಂದರೂ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿಗಳಾಗಬಹುದು. ಅದು ಕೂಡ ಕೇವಲ ಒಂದು ರಾತ್ರಿಗಾಗಿ. ಎಂದು ಯೋಚಿಸುತ್ತಾ ಆ ಹುಡುಗ ಖುಷಿಗೊಂಡು ಹೇಳಿದನು, ಆಯ್ತು, ನಾನು ನಿಮ್ಮ ಕೆಲಸವನ್ನು ಮಾಡಲು ಒಪ್ಪಿಕೊಂಡಿದ್ದೇನೆ. ನಾನೇನು ಮಾಡಬೇಕು, ಎಲ್ಲಿಗೆ ಬರಬೇಕು ಹೇಳಿ. ನೀವು ನನ್ನಿಂದ ಏನು ಕೆಲಸ ಮಾಡಿಸಬೇಕೆಂದುಕೊಂಡಿದ್ದೀರೋ ಅದನ್ನು ನಾನು ಮಾಡಲು ತಯಾರಾಗಿದ್ದೇನೆ. ಆನಂತರ ನಡೆಯುವ ಕಥೆಯನ್ನು ಕೇಳಿದರೆ ನೀವು ಕೂಡ ದಂಗಾಗುವಿರಿ. ಆಗ ಆ ಮಹಿಳೆಯರು ಹೇಳಿದರು, ನಮ್ಮ ಜೊತೆ ಬಾ ಎಂದರು. ಆ ಮಹಿಳೆಯರು ಮುಖವನ್ನು ಮುಚ್ಚಿಕೊಂಡ ಬಟ್ಟೆಯನ್ನು ತೊಟ್ಟಿರಲಿಲ್ಲ. ಅವರ ಮುಖ ತೆರೆದಿತ್ತು. ಅಂದರೆ ಅವರು ಸಾದಾ ಬಟ್ಟೆಯನ್ನು ತೊಟ್ಟಿದ್ದರು. ಆಗ ಅವರು ಆ ಹುಡುಗನಿಗೆ ಹೇಳಿದರು, ನಮಗೆ ನಿನ್ನಂಥ ಹುಡುಗನೇ ಬೇಕಾಗಿತ್ತು. ಕಟ್ಟುಮಸ್ತಾದ, ಆರೋಗ್ಯವಂತ, ಸದೃಢ ಯುವಕನನ್ನೇ ನಾವು ಎದುರು ನೋಡುತ್ತಿದ್ದೆವು. ನೀನು ನಮ್ಮ ಕೆಲಸವನ್ನು ಕೂಡ ತುಂಬ ಸುಲಭವಾಗಿ ಮಾಡಬಹುದೆಂದು ನಮಗನ್ನಿಸುತ್ತಿದೆ. ಆ ಹುಡುಗನನ್ನು ಜೊತೆಗೆ ಕರೆದುಕೊಂಡು ಹೋಗುವಾಗ ಮಹಿಳೆಯರು ಈ ರೀತಿಯಲ್ಲಿ ಮಾತನಾಡಿಕೊಳ್ಳುತ್ತಾ ಅವನಿಗೆ ಹೇಳಿದರು. ಮತ್ತು ಅವನು ದುಬೈಗೆ ಬಂದು ಆರು ತಿಂಗಳಾಗಿತ್ತು. ಅವನಿಗೆ ಇಷ್ಟವಾದ ಕೆಲಸ ಇದುವರೆಗೂ ದೊರೆತಿರಲಿಲ್ಲ. ಮತ್ತು ಇಲ್ಲಿಯವರೆಗೆ ಅವನು ಅಲ್ಲಿಯ ಭಾಷೆಯನ್ನು ಕೂಡ ಅರ್ಥ ಮಾಡಿಕೊಂಡಿದ್ದನು. ಸರಿಯಾಗಿ ಮಾತನಾಡುವುದನ್ನು ಕಲಿತಿದ್ದನು. ಸೌದಿ ಅರೇಬಿಯಾ ಅಥವಾ ದುಬೈಗೆ ಅಥವಾ ಬೇರೆಲ್ಲಾದರೂ ಕೆಲಸವನ್ನು ಅರಸಿ ಹೋಗುವಂಥ ಪ್ರತಿಯೊಬ್ಬರು ಮೊದಲಿಗೆ ಅಲ್ಲಿಯ ಭಾಷೆಯನ್ನು ಕಲಿಯಲು ಮೊದಲು ಫೋಕಸ್ ಮಾಡುತ್ತಾರೆ. ಅಲ್ಲಿಯ ಭಾಷೆಯನ್ನು ಕಲಿಯಲು ಎರಡು ಮೂರು ತಿಂಗಳು ತೆಗೆದುಕೊಳ್ಳುತ್ತಾರೆ. ಆರಾಮಾಗಿ ಅರ್ಥ ಮಾಡಿಕೊಳ್ಳಲು ಮತ್ತು ಮಾತನಾಡಲು ಕೂಡ ಶುರು ಮಾಡುತ್ತಾರೆ. ಹಾಗೆ ಈ ಭಾರತದ ಹುಡುಗ ಸಾವಿರಾರು ಕನಸುಗಳನ್ನು ಹೊತ್ತು ಇಲ್ಲಿಗೆ ಬಂದಿದ್ದನು. ಅವನ ತಂದೆ ಮರಣ ಹೊಂದಿದ್ದರು. ಅವನ ತಾಯಿ ಹಾಗೂ ಸಹೋದರಿಯರ, ತಮ್ಮಂದಿರ ಜವಾಬ್ದಾರಿ ಅವನ ಹೆಗಲ ಮೇಲಿತ್ತು. ಮನೆಯನ್ನು ಕಟ್ಟಬೇಕೆಂದು ಕೂಡ ಅವನು ಆಸೆಪಟ್ಟಿದ್ದನು. ಇಷ್ಟೆಲ್ಲ ಜವಾಬ್ದಾರಿಗಳನ್ನು ಹೊತ್ತು ಅವನು ಇಲ್ಲಿ ಸೌದಿ ಅರೇಬಿಯಾಕ್ಕೆ ಬಂದಿದ್ದನು. ಆದರೆ ಅವನ ಅದೃಷ್ಟ ಇಲ್ಲಿ ಅವನ ಜೊತೆ ನಿಂತಿರಲಿಲ್ಲ.
ಆರು ತಿಂಗಳಿಂದ ಅವನು ಕೆಲಸವಿಲ್ಲದೆ ಕೆಲಸಕ್ಕಾಗಿ ಅಲೆದಾಡುತ್ತಿದ್ದನು. ಸೌದಿಗೆ ಬಂದಾಗಿನಿಂದಲೂ ಅವನು ಮನೆಗೆ ಹಣವನ್ನು ಕಳುಹಿಸಿರಲಿಲ್ಲ. ಸ್ವಲ್ಪ ದಿನಗಳ ಹಿಂದಷ್ಟೇ ಅವನ ತಂಗಿ ಹಣವನ್ನು ಕಳುಹಿಸು ಎಂದು ಫೋನ್ ಮಾಡಿ ಹೇಳಿದ್ದಳು. ಅಣ್ಣ, ಮನೆಯಲ್ಲಿ ತುಂಬಾ ಕಷ್ಟವಿದೆ, ಅಮ್ಮನ ಆರೋಗ್ಯ ಸರಿಯಿಲ್ಲ. ಅವರಿವರ ಬಳಿ ಸ್ವಲ್ಪ ಹಣ ತೆಗೆದುಕೊಂಡು ಚಿಕ್ಕ ಆಸ್ಪತ್ರೆಯಲ್ಲಿ ಅಮ್ಮನಿಗೆ ಚಿಕಿತ್ಸೆ ಕೊಡಿಸಿದ್ದೇನೆ. ನೀನು ಸೌದಿಗೆ ಹೋಗುವಾಗ ಹಣ ನೀಡಿದ ಸಾಲಗಾರರು ಕೂಡ ಹಣ ಕೇಳುತ್ತಿದ್ದಾರೆ. ಅಣ್ಣ, ಆದಷ್ಟು ಬೇಗ ಹಣವನ್ನು ಕಳುಹಿಸು, ಮನೆಯಲ್ಲಿ ಊಟಕ್ಕೂ ಕೂಡ ತುಂಬಾ ಕಷ್ಟವಾಗುತ್ತಿದೆ ಎಂದು ಹೇಳಿ ಅವನ ತಂಗಿ ಕಣ್ಣೀರಿಡುತ್ತಿರುವಾಗ ಇತ್ತ ಕಡೆ ಪ್ರತಿ ಬಾರಿ ಅವಳ ಫೋನ್ ಬಂದಾಗ ಅವನು ಕೂಡ ಕಣ್ಣೀರಿಡುತ್ತಿದ್ದನು. ಯಾವಾಗಲೂ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದನು, ನನ್ನ ಸಮಸ್ಯೆಯನ್ನು ಬಗೆಹರಿಸು, ನನ್ನ ಮನೆಯ ಖರ್ಚನ್ನು ನೀಗಿಸುವಂಥ ಒಂದು ಒಳ್ಳೆಯ ಕೆಲಸವನ್ನು ಕೊಡಿಸು ಎಂದು ಪ್ರತಿದಿನ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದನು. ಮೂರು ಜನ ಹೆಂಗಸರು ಇಂದು ಅವರ ಬಳಿ ಬಂದಾಗ ಮತ್ತು ಒಂದು ರಾತ್ರಿಗೆ ನಿನಗೆ ಒಂದು ಸಾವಿರ ರಿಯಾಲ್ ಕೊಡುತ್ತೇವೆ, ಬದಲಿಗೆ ನೀವು ನಮ್ಮ ಕೆಲಸವನ್ನು ಮಾಡಬೇಕು ಎಂದಾಗ ಅವನ ಖುಷಿಗೆ ಪಾರವೇ ಇರಲಿಲ್ಲ. ದೇವರು ನನ್ನ ಮೊರೆಯನ್ನು ಕೇಳಿಸಿಕೊಂಡನು, ಹಾಗಾಗಿಯೇ ನನಗೆ ಇಂದು ಈ ಕೆಲಸ ಹುಡುಕಿಕೊಂಡು ಬಂದಿದೆ. ಇದಾದ ಮೇಲೆ ನಾನು ಪ್ರತಿ ತಿಂಗಳು ನನ್ನ ತಂಗಿಗೆ ಹಣವನ್ನು ಕಳುಹಿಸಬಹುದು. ನನ್ನ ಅಮ್ಮನಿಗೆ ಚಿಕಿತ್ಸೆಯನ್ನು ಕೊಡಿಸಬಹುದು ಎಂದೆಲ್ಲ ಖುಷಿಯಿಂದ ಕುಣಿದಾಡಿದನು. ಅವನು ಯೋಚಿಸಿದನು, ತಾನು ಇಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡುತ್ತಿದ್ದೇನೆ. ಕಳೆದ ಆರು ತಿಂಗಳಿಂದ ಕೆಲಸವಿಲ್ಲದೆ ಬರೀ ಖರ್ಚು ಮಾಡಿಕೊಂಡಿದ್ದೇನೆ, ಸಾಲ ಕೂಡ ಮಾಡಿಕೊಂಡಿದ್ದೇನೆ. ಒಂದು ವೇಳೆ ಈ ಮಹಿಳೆಯರು ಹೇಳಿದಂತೆ ನನಗೆ ಪ್ರತಿ ರಾತ್ರಿಗೆ ಒಂದು ಸಾವಿರ ರಿಯಾಲ್ ದೊರೆತರೆ ನಾನು ಎಲ್ಲಿಗೋ ಹೋಗಿ ತಲುಪುತ್ತೇನೆ. ನಾನು ಕಳೆದ ಆರು ತಿಂಗಳಿಂದ ಕೆಲಸವಿಲ್ಲದೆ ಕಳೆದ ಎಲ್ಲ ನಷ್ಟಗಳನ್ನು ಆರಾಮಾಗಿ ಭರಿಸಬಹುದು. ಏಕೆಂದರೆ ಒಂದು ದಿನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ಇದು ಅತಿ ದೊಡ್ಡ ಮೊತ್ತವಾಗಿದೆ. ಮತ್ತು ಈ ಕಥೆಯು ಕೂಡ ಕೆಲವೇ ವರ್ಷಗಳ ಹಿಂದಿನ ಕಥೆಯಾಗಿದೆ. ಅವನು ಅವರ ಹಿಂದೆ ಹಿಂದೆ ಸಾಗಿದನು. ಅವರು ಹೇಳುತ್ತಾ ಸಾಗಿದರು, ಈ ಕೆಲಸವನ್ನು ನಾವು ತುಂಬ ಜನರಲ್ಲಿ ಮಾಡುವಂತೆ ರಿಕ್ವೆಸ್ಟ್ ಮಾಡಿಕೊಂಡೆವು. ಆದರೆ ಅವರಿಂದ ಮಾಡಲು ಸಾಧ್ಯವಾಗಲಿಲ್ಲ. ಅವರು ಒಂದು ದಿನ ಕೂಡ ನಿಲ್ಲುತ್ತಿರಲಿಲ್ಲ, ತಕ್ಷಣ ಓಡಿ ಹೋಗುತ್ತಿದ್ದರು ಎಂದು ಹೇಳಿದರು. ಆಗ ಅವನು ಯೋಚಿಸಿದನು, ಇದು ಎಂಥ ಕೆಲಸವಾಗಿರಬಹುದು? ಇಲ್ಲಿಯವರ್ಯಾರೂ ಮಾಡಲು ಸಾಧ್ಯವಾಗದಿರುವಂಥ ಯಾವ ಕೆಲಸವನ್ನು ಈ ಮಹಿಳೆಯರು ಮಾಡಿಸುತ್ತಿರಬಹುದು? ಇವರು ನನ್ನಂಥ ಕಟ್ಟುಮಸ್ತಾದ ಹುಡುಗನನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಅಥವಾ ಇವರು ತಮ್ಮ ಲೈಂಗಿಕ ಆಸೆಯನ್ನು ನನ್ನಿಂದ ತೀರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆಯೇ? ಇವರಿಗೆ ಗಂಡಂದಿರಿಲ್ಲವೇ? ಒಬ್ಬಂಟಿಯಾಗಿ ಇವರು ವಾಸಿಸುತ್ತಾರೆಯೇ? ಅಥವಾ ವಾಸ್ತವ ಏನಿರಬಹುದು? ಹೀಗೆ ಅವರ ಜೊತೆ ಹೋಗುವಾಗ ಅವನಿಗೆ ಹಲವಾರು ಯೋಚನೆಗಳು ತಲೆಯಲ್ಲಿ ಬಂದವು. ಮತ್ತು ಅವನು ಮಹಿಳೆಯರಿಗೆ ಹೇಳಿದನು, ಮೇಡಮ್ ನೋಡಿ, ನಾನು ಯಾವುದೇ ಕೆಲಸ ಮಾಡಲು ಹೆದರುವುದಿಲ್ಲ. ಕೆಲಸ ಯಾವುದೇ ಇದ್ದರೂ ಅದು ಒಂದು ಕೆಲಸವೇ ಆಗಿರುತ್ತದೆ. ಮಾಡುವ ಕೆಲಸಕ್ಕೆ ಯಾವುದೇ ಮನುಷ್ಯ ಹೆದರಿದರೆ ಅವನು ಹಣ ಸಂಪಾದನೆ ಮಾಡುವುದಾದರೂ ಹೇಗೆ? ಆಗ ಆ ಮಹಿಳೆಯರು ಹೇಳಿದರು, ಇದೇ ಕಾರಣಕ್ಕಾಗಿ ನಾವು ನಿನ್ನನ್ನು ನೋಡಿದ ತಕ್ಷಣವೇ ನಿರ್ಧರಿಸಿದ್ದೆವು, ನಿನಗೆ ಕೆಲಸದ ಅವಶ್ಯಕತೆ ಇದೆ. ನೀನು ಈ ಕೆಲಸವನ್ನು ತುಂಬ ಸುಲಭವಾಗಿ ಮಾಡಬಹುದು. ಏಕೆಂದರೆ ನೀನೊಬ್ಬ ಕಟ್ಟುಮಸ್ತಾದ ಆರೋಗ್ಯವಂತ ವ್ಯಕ್ತಿಯಾಗಿದ್ದೀಯಾ. ನಮಗನಿಸಿದಂತೆ ನಿನಗಿನ್ನೂ ಮದುವೆ ಕೂಡ ಆಗಿಲ್ಲ ಎಂದಾಗ ಅವನು ಹೇಳಿದನು, ಹೌದು ಮೇಡಮ್, ನಾನು ಇಲ್ಲಿಯವರೆಗೆ ಮದುವೆಯಾಗಿಲ್ಲ. ಇಲ್ಲಿಯವರೆಗೆ ನಾನು ಕುಮಾರನಾಗಿಯೇ ಇದ್ದೇನೆ.
ನನಗೆ ಮನೆಯ ಜವಾಬ್ದಾರಿ ಕೂಡ ಇದೆ. ನಾನು ಒಂದು ಬಡ ಕುಟುಂಬದಿಂದ ಬಂದಿದ್ದೇನೆ. ನಾನು ಭಾರತದಿಂದ ಇಲ್ಲಿಗೆ ಹಣ ಸಂಪಾದಿಸಲು ಬಂದಿದ್ದೇನೆ. ಕಳೆದ ಆರು ತಿಂಗಳಿಂದ ನಾನು ಹೆಚ್ಚಿನ ದಿನ ಕೆಲಸವಿಲ್ಲದೆ ಖಾಲಿ ಇದ್ದೇನೆ ಎಂದಾಗ ಆ ಮಹಿಳೆಯರು ಹೇಳಿದರು, ನಾವು ಸರಿಯಾದ ವ್ಯಕ್ತಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದೇವೆ. ನಿನಗೆ ಕೆಲಸದ ಅವಶ್ಯಕತೆ ಇದೆ ಮತ್ತು ನೀನು ಕೆಲಸ ಮಾಡಲೇಬೇಕಾದ ಸಂದರ್ಭವಿದೆ. ನಮ್ಮ ಕೆಲಸವನ್ನು ಪೂರ್ಣಗೊಳಿಸುವಂತಹ ದಷ್ಟಪುಷ್ಟ ವ್ಯಕ್ತಿಯ ಅವಶ್ಯಕತೆಯೇ ನಮಗಿತ್ತು. ಅಂತಹ ವ್ಯಕ್ತಿ ಮಾತ್ರ ನಮ್ಮ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಅದನ್ನು ಪೂರ್ಣಗೊಳಿಸಲು ಸಾಧ್ಯ. ಆ ಮಹಿಳೆಯರ ಮಾತುಗಳನ್ನು ಕೇಳಿದಾಗ ಅವನಿಗೆ ಬಹುಶಃ ಆ ಮಹಿಳೆಯರು ತನ್ನನ್ನು ಇದೇ ಕೆಲಸಕ್ಕಾಗಿ ಕರೆದುಕೊಂಡು ಹೋಗುತ್ತಿರಬೇಕು. ಈ ಮೂರು ಮಹಿಳೆಯರು ಸೇರಿ ಇಂದು ರಾತ್ರಿ ನನ್ನ ಜೊತೆ ಅಂತಹ ಕೆಟ್ಟ ವ್ಯವಹಾರವನ್ನು ನಡೆಸಲು ಯೋಜನೆ ರೂಪಿಸಿರಬೇಕು ಎಂದುಕೊಂಡನು. ಆದರೆ ಅವನಿಗೆ ಹೆದರಿಕೆ ಕೂಡ ಇತ್ತು. ಅವನ ಬಳಿ ಇದನ್ನು ಬಿಟ್ಟು ಬೇರೆ ಮಾರ್ಗವೂ ಕೂಡ ಇರಲಿಲ್ಲ. ಆತ ಯೋಚಿಸಿದನು, ಹೇಗಿದ್ದರೂ ನಾನು ಇಲ್ಲಿ ತುಂಬಾ ಕಷ್ಟದ ಜೀವನವನ್ನು ನಡೆಸುತ್ತಿದ್ದೇನೆ. ನಾನು ಇಲ್ಲಿ ಊಟಕ್ಕೂ ಪರದಾಡುವಂಥ ಪರಿಸ್ಥಿತಿ ಇದೆ. ತಾನು ಹೀಗೆ ಕೆಲಸವಿಲ್ಲದೆ ದಿನಗಳನ್ನು ಕಳೆಯುತ್ತಿದ್ದರೆ ನನ್ನ ಸಾಲ ಇನ್ನೂ ಹೆಚ್ಚಾಗುವುದು. ಮುಂದೆ ನನಗೆ ಹಣ ಕೂಡ ಸಿಗದೆ ಹೋಗಬಹುದು. ನಾನು ಮುಂದೆ ಯಾವ ಕಷ್ಟವನ್ನು ಅನುಭವಿಸಬೇಕೋ? ನನ್ನ ಹಣೆಬರಹದಲ್ಲಿ ಇದೇ ಬರೆದಿದ್ದರೆ ಮುಂದೆ ಏನಾಗುತ್ತೋ ನೋಡೋಣ. ಸದ್ಯ ಇವರ ಜೊತೆ ಹೋಗಿ ಯಾವ ಕೆಲಸ ಎಂದು ಗೊತ್ತು ಮಾಡಿಕೊಳ್ಳೋಣ. ಇವರು ನನ್ನಿಂದ ಯಾವ ಕೆಲಸವನ್ನು ಮಾಡಿಸಬೇಕು ಎಂದುಕೊಂಡಿದ್ದಾರೆ, ಇದನ್ನು ಪತ್ತೆ ಹಚ್ಚಲೇಬೇಕು. ಸಿಟಿಯಿಂದ ಇವರು ಹೊರಟಾಗ ಒಂದು ದೊಡ್ಡ ಕಾಡು ಬಂದಿತ್ತು. ಬೆಟ್ಟಗುಡ್ಡಗಳ ಪ್ರದೇಶ ಬರಲು ಶುರುವಾಯಿತು. ಪರ್ವತ ಪ್ರದೇಶ ಕಾಣಿಸಿಕೊಳ್ಳುತ್ತಿದ್ದಂತೆ ಎರಡು ಪರ್ವತಗಳ ತಪ್ಪಲಿನಲ್ಲಿ ಒಂದು ಮನೆ ಕಾಣಿಸಿತು. ಅದನ್ನು ತೋರಿಸಿ ಮಹಿಳೆಯರು ಹೇಳಿದರು, ನಮ್ಮ ಕಣ್ಣ ಮುಂದಿರುವುದು ಇದೇ ನಮ್ಮ ಮನೆ. ಇಲ್ಲೇ ನೀನು ನಮ್ಮ ಕೆಲಸ ಮಾಡಬೇಕು. ಇಲ್ಲಿ ಆ ಕಡೆ ಈ ಕಡೆ ನೋಡುವವರು ಕೂಡ ಯಾರೂ ಇರುವುದಿಲ್ಲ. ಅಥವಾ ಇಲ್ಲಿ ಯಾರು ಕೇಳುವುದಕ್ಕಾಗಲಿ ತಡೆಯುವುದಕ್ಕಾಗಲಿ ಬರುವುದಿಲ್ಲ. ಇಡೀ ರಾತ್ರಿ ನೀನು ಮನಸ್ಸಿಟ್ಟು ನಮ್ಮ ಕೆಲಸ ಮಾಡಬೇಕು ಮತ್ತು ನಿನಗೆ ಯಾವುದೇ ರೀತಿಯ ಚಿಂತೆಯಾಗಲಿ ತೊಂದರೆಯಾಗಲಿ ಬರದಂತೆ ನಾವು ನೋಡಿಕೊಳ್ಳುತ್ತೇವೆ. ಅವನು ಮನೆಯನ್ನೊಮ್ಮೆ ಕಣ್ಣಾಡಿಸಿದಾಗ ಮನೆಯ ಒಳಗಡೆಯ ದೃಶ್ಯ ತುಂಬ ಚೆನ್ನಾಗಿತ್ತು. ಅವನು ತನ್ನ ಜೀವನದಲ್ಲಿಯೇ ಇಂಥ ಸುಂದರವಾದ ಮನೆ ನೋಡಿಯೇ ಇರಲಿಲ್ಲ. ಆದರೆ ಅವನಿಗೆ ಒಂದು ಆಶ್ಚರ್ಯವಾಗಿದ್ದು ಏನೆಂದರೆ, ಇಂತಹ ಭವ್ಯವಾದ ಸುಂದರವಾದ ಮನೆ ಪರ್ವತಗಳ ತಪ್ಪಲಿನಲ್ಲಿ ಕಟ್ಟಿಸಲಾಗಿತ್ತು ಮತ್ತು ಈ ಮನೆಯಲ್ಲಿ ಬೇರೆ ಯಾವುದೇ ವ್ಯಕ್ತಿಗಳು ಕೂಡ ಕಾಣಿಸಲಿಲ್ಲ. ಮತ್ತು ಅವನು ಚಿಂತೆಗೊಳಗಾದನು ಮತ್ತು ಯೋಚಿಸಿದನು, ಈ ಮಹಿಳೆಯರು ಈ ಪರ್ವತಗಳ ತಪ್ಪಲಿನಲ್ಲಿ ದಟ್ಟವಾದ ಪರ್ವತ ಪ್ರದೇಶದಲ್ಲಿ ಒಂಟಿಯಾದ ಭವ್ಯ ಬಂಗಲೆಯನ್ನು ಏಕೆ ಕಟ್ಟಿಸಿದ್ದಾರೆ? ಈಗ ಅವನ ಅನುಮಾನ ಹೆಚ್ಚುತ್ತಾ ಸಾಗಿತ್ತು. ಆ ಮಹಿಳೆಯರು ಅವನನ್ನು ಮನೆಯ ಒಳಗಡೆ ಕರೆದುಕೊಂಡು ಬಂದು ಕೂಡ್ರಿಸಿದರು. ಅವರಲ್ಲಿ ಒಬ್ಬ ಮಹಿಳೆ ಎದ್ದು ಫ್ರಿಡ್ಜ್ ಓಪನ್ ಮಾಡಿದಳು. ಅದರಿಂದ ನೀರು ತೆಗೆದು ಅವನಿಗೆ ತಂದು ಕೊಟ್ಟಳು. ತಂಪಾದ ನೀರನ್ನು ತಂದು ಕೊಟ್ಟಾಗ ಅವನು ಮೊದಲು ನೀರನ್ನು ಕುಡಿದನು. ಆ ಮಹಿಳೆಯರು ಮತ್ತೆ ಕೇಳಿದರು, ನೀನು ಏನನ್ನಾದರೂ ತಿಂದಿದ್ದೀಯಾ ಅಥವಾ ಖಾಲಿ ಹೊಟ್ಟೆಯಲ್ಲಿದ್ದೀಯಾ? ಒಂದು ವೇಳೆ ಖಾಲಿ ಹೊಟ್ಟೆಯಲ್ಲಿದ್ದರೆ ನೀನು ಕೆಲಸ ಹೇಗೆ ಮಾಡಬಲ್ಲೆ? ಎಲ್ಲಿಯವರೆಗೆ ಮನುಷ್ಯನ ದೇಹದಲ್ಲಿ ಶಕ್ತಿ ಇರುವುದಿಲ್ಲವೋ ಅಲ್ಲಿಯವರೆಗೆ ಅವನಿಂದ ಯಾವುದೇ ಕೆಲಸವನ್ನು ಮಾಡಿಸಲು ಸಾಧ್ಯವಿಲ್ಲ.
ಆಗ ಅವನು ಹೇಳಿದನು, ಮೇಡಮ್, ನಾನು ಊಟ ಮಾಡಿಯಾದರೂ ಏನು ಮಾಡಬೇಕಾಗಿದೆ? ಈ ಮೊದಲು ಕೂಡ ನಾನು ಮೂರು ಹೊತ್ತಿನ ಊಟವನ್ನು ಒಂದೇ ಬಾರಿ ಮಾಡುತ್ತಿದ್ದೆ. ಆಗ ಆ ಮಹಿಳೆಯರು ಹೇಳಿದರು, ಇದರರ್ಥ ನೀನು ಹಸಿದಿದ್ದೀಯಾ ಎಂದು. ಅವನಿಗೆ ಊಟವನ್ನು ತಂದುಕೊಟ್ಟರು. ಊಟವನ್ನು ನೋಡಿದ ತಕ್ಷಣ ಅವನು ಹಸಿದ ಹುಲಿಯಂತೆ ಊಟವನ್ನು ಗಬಗಬನೆ ತಿನ್ನತೊಡಗಿದನು. ಅವನು ಹೊಟ್ಟೆ ತುಂಬ ಊಟ ಮಾಡಿದನು ಮತ್ತು ಊಟ ಚೆನ್ನಾಗಿದೆ ಎಂದು ತುಂಬ ಹೊಗಳಿದನು ಮತ್ತು ಹೇಳಿದನು, ಮೇಡಮ್, ಈಗ ನನ್ನ ಶರೀರದಲ್ಲಿ ಊಟ ಮಾಡಿದ ನಂತರ ತುಂಬ ಶಕ್ತಿ ಬಂದಿದೆ. ನಿಮ್ಮ ಕೆಲಸವೇನೆಂದು ಹೇಳಿ, ನಾನೇನು ಮಾಡಬೇಕು? ಆಗ ಮಹಿಳೆಯರು ಹೇಳಿದರು, ಸರಿ, ನಾವು ನಿನಗೆ ಏನು ಮಾಡಬೇಕೆಂದು ಹೇಳುತ್ತೇವೆ, ನೀನು ನಮ್ಮ ಜೊತೆ ಒಳಕ್ಕೆ ನಡೆ. ಮುಂದೆ ತಲುಪಿದಾಗ ನೆಲಮಾಳಿಗೆ ಬಂತು. ಅವನಿಗೆ ಇನ್ನೂ ಅಚ್ಚರಿಯಾಯಿತು, ಜೊತೆಗೆ ಹೆದರಿಕೆಯೂ ಕೂಡ ಆಗತೊಡಗಿತು. ಈ ಮಹಿಳೆಯರು ನನ್ನಿಂದ ಯಾವ ಕೆಲಸ ಮಾಡಿಸುತ್ತಾರೋ ಗೊತ್ತಿಲ್ಲ. ಇನ್ನು ತುಂಬ ಹೆದರಿಕೊಂಡನು. ನೆಲಮಾಳಿಗೆ ಮೆಟ್ಟಿಲುಗಳನ್ನು ಇಳಿದು ಕೆಳಕ್ಕೆ ಬಂದು ತಲುಪಿದಾಗ ಮುಂದಿನ ದೃಶ್ಯವನ್ನು ನೋಡಿ ಅವನಿಗೆ ಶಾಕ್ ಆದಂತಾಯಿತು. ಏಕೆಂದರೆ ಆ ನೆಲಮಾಳಿಗೆ ಒಳಗೆ ಮೂರು ಸುಂದರವಾದ ಹುಡುಗರು ಕುಳಿತಿದ್ದರು. ಅವರ ಮೈ ಮೇಲೆ ಬಟ್ಟೆಗಳು ಕೂಡ ಇರಲಿಲ್ಲ. ಆಗ ಆ ಮಹಿಳೆಯರು ಹೇಳಿದರು, ನೀನು ಈ ಹುಡುಗರ ಜೊತೆ ಈ ಕೆಲಸವನ್ನು ಮಾಡಲೇಬೇಕು. ಅವನು ಒಮ್ಮೆ ಆ ಹುಡುಗರನ್ನು ನೋಡಿ ಒಮ್ಮೆಲೆ ಹಿಂದಕ್ಕೆ ಸರಿದನು ಮತ್ತು ಹೇಳಿದನು, ನಾನು ಈ ಚಿಕ್ಕ ಮಕ್ಕಳೊಂದಿಗೆ ಈ ರೀತಿಯ ಯಾವುದೇ ಕೆಲಸವನ್ನು ಮಾಡಲು ನನ್ನಿಂದ ಸಾಧ್ಯವಿಲ್ಲ ಮತ್ತು ನನಗೆ ಇದನ್ನು ನೋಡಿ ಅಸಹ್ಯವಾಗುತ್ತಿದೆ. ನೀವು ಎಂತಹ ಮಾತನಾಡುತ್ತಿದ್ದೀರಿ? ಇಂತಹ ಕೆಲಸ ನನ್ನಿಂದ ಸರ್ವಥಾ ಸಾಧ್ಯವಿಲ್ಲ ಎಂದಾಗ ಒಬ್ಬ ಮಹಿಳೆ ವೇಗವಾಗಿ ಹೋಗಿ ಹೊರಗಡೆಯ ಗೇಟನ್ನು ಬಂದ್ ಮಾಡಿದಳು ಮತ್ತು ಅವಳು ಹೇಳಿದಳು, ನಾವು ನಿನ್ನನ್ನು ಇಲ್ಲಿಗೆ ನಮ್ಮ ಜೊತೆ ಮೋಜು ಮಸ್ತಿ ಮಾಡಲು ಕರೆದುಕೊಂಡು ಬಂದಿಲ್ಲ. ಬದಲಾಗಿ ನಿನ್ನನ್ನು ಈ ಬಾಲಕರೊಂದಿಗೆ ಈ ಕೆಲಸವನ್ನು ಮಾಡಿಸಲು ಕರೆದುಕೊಂಡು ಬಂದಿದ್ದೇವೆ ಮತ್ತು ಈ ಮಕ್ಕಳೊಂದಿಗೆ ನೀನು ಕೆಲಸ ಮಾಡಲೇಬೇಕು. ನಮಗಾಗಿ ನೀನು ಯಾವುದೇ ಕೆಲಸ ಮಾಡಬೇಕಾಗಿಲ್ಲ. ನೀನು ಇದನ್ನೇ ಯೋಚಿಸಿದ್ದೆ ಅಲ್ಲವೇ? ಇಡೀ ರಾತ್ರಿ ನಮ್ಮ ಜೊತೆ ಕಳೆಯಬಹುದು, ಎಂಜಾಯ್ ಮಾಡಬಹುದು, ನಮ್ಮ ಜೊತೆ ಮೋಜು ಮಸ್ತಿ ಮಾಡಬಹುದೆಂದು ಅಂದುಕೊಂಡಿದ್ದೆ ಅಲ್ಲವೇ? ಆಗ ಆ ಹುಡುಗ ಹೇಳಿದನು, ನನ್ನನ್ನು ಕ್ಷಮಿಸಿ, ಏನಾದರಾಗಲಿ ನಾನು ನೀವು ಹೇಳಿದ ಕೆಲಸ ಮಾಡಲು ಸಾಧ್ಯವಿಲ್ಲ. ಆಗ ಮಹಿಳೆಯರು ಹೇಳಿದರು, ನೀನು ಈ ಕೆಲಸವನ್ನು ಮಾಡಲೇಬೇಕು. ಒಂದು ಸಾವಿರ ರಿಯಾಲ್ ಇದೇನು ಕಡಿಮೆ ಮೊತ್ತದ ಹಣವಲ್ಲ. ಇಷ್ಟು ದೊಡ್ಡ ಮೊತ್ತವನ್ನು ಪುಕ್ಸಟ್ಟೆಯಾಗಿ ನಿನಗೆ ನಾವು ಕೊಡಲು ಸಾಧ್ಯವೇ? ಆದ್ದರಿಂದ ನೀನು ಈ ಮಕ್ಕಳೊಂದಿಗೆ ಈ ಕೆಲಸವನ್ನು ಮಾಡಲೇಬೇಕು. ಇದಕ್ಕೆ ಬದಲಾಗಿ ಒಂದು ಸಾವಿರ ರಿಯಾಲನ್ನು ನಾವು ನಿನಗೆ ಪ್ರತಿದಿನ ಕೊಡುತ್ತೇವೆ. ನಮ್ಮ ಬಳಿ ಹಣಕ್ಕೆ ಯಾವುದೇ ಕೊರತೆ ಇಲ್ಲ. ಆದರೆ ನೀನು ಈ ಕೆಲಸ ಮಾಡಬೇಕು ಅಷ್ಟೇ. ಇದನ್ನು ಬಿಟ್ಟರೆ ನಿನಗೆ ಬೇರೆ ವಿಧಿ ಇಲ್ಲ. ಆತನಾದರೂ ಏನು ಮಾಡಲು ಸಾಧ್ಯ? ಸಾಯುವುದಕ್ಕಿಂತ ಮುಂದಿರುವ ಕೆಲಸವನ್ನು ಮಾಡುವುದೇ ಒಳ್ಳೆಯದು ಎಂದು ಅಂದುಕೊಂಡು ಆತ ಬಾಲಕರೊಂದಿಗೆ ಆ ಕೆಲಸವನ್ನು ಮಾಡಲು ಶುರು ಮಾಡಿದನು. ಹೀಗೆ ಕ್ರಮೇಣ ಆ ಮಕ್ಕಳೊಂದಿಗೆ ಕೆಲಸವನ್ನು ಮಾಡಲು ಶುರು ಮಾಡಿಕೊಂಡಾಗ ಕ್ರಮೇಣ ಮಕ್ಕಳು ಕೂಡ ಇವನೊಂದಿಗೆ ಹೊಂದಿಕೊಂಡರು. ಮೊದಮೊದಲು ಆ ಮಕ್ಕಳು ಇವನನ್ನು ನೋಡಿ ತುಂಬ ಹೆದರುತ್ತಿದ್ದರು. ಪ್ರತಿದಿನ ಈ ಕೆಲಸವನ್ನು ಮಾಡಲು ಶುರುವಿಟ್ಟುಕೊಂಡು ಒಂದು ತಿಂಗಳು ಕಳೆದು ಹೋಯಿತು. ಮತ್ತು ಒಂದು ತಿಂಗಳು ಕಳೆದ ನಂತರ ಆ ಮಹಿಳೆಯರು ತಾವು ಹೇಳಿದಂತೆ ಆತನಿಗೆ ಪ್ರತಿ ತಿಂಗಳು ಒಂದು ಸಾವಿರ ರಿಯಾಲ್ನಂತೆ ಹಣವನ್ನು ನೀಡಿದರು. ಮತ್ತು ಆತ ಒಂದು ದೊಡ್ಡ ಹಣದ ಮೊತ್ತವನ್ನು ತನ್ನ ಮನೆಗೆ ಕೂಡ ಕಳಿಸಿದನು. ಅವನ ಮನೆಯವರು ಕೂಡ ತುಂಬ ಖುಷಿಯಾದರು. ಒಮ್ಮೊಮ್ಮೆ ಆ ಮಹಿಳೆಯರು ಈತನ ಮನೆಯವರೊಂದಿಗೂ ಕೂಡ ಈತನನ್ನು ಮಾತನಾಡಿಸಿದರು. ಮನೆಯವರು ಕೂಡ ಅವನೊಂದಿಗೆ ಮಾತನಾಡಿ ತುಂಬ ಖುಷಿಯಾದರು. ಕಳಿಸಿದ ದೊಡ್ಡ ಮಟ್ಟದ ಹಣದಿಂದ ಅವರ ಅಮ್ಮನಿಗೆ ಸರಿಯಾದ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಯಿತು. ಅವರ ಅಮ್ಮ ಕೂಡ ತುಂಬ ಖುಷಿಯಾದರು. ಅವನ ತಮ್ಮ ಕೂಡ ಚೆನ್ನಾಗಿ ಓದುತ್ತಿದ್ದನು. ಅವನ ಅಮ್ಮ ಅವನ ಸಹೋದರಿಯ ಸಂಬಂಧವನ್ನು ಕೂಡ ಹುಡುಕಲು ಶುರು ಮಾಡಿದಳು. ತನ್ನ ಸಂಬಂಧಿಕರಲ್ಲೂ ಕೂಡ ಅವನ ಅಮ್ಮ ಈಗ ಹೇಳಿದಳು, ತನ್ನ ಹೆಣ್ಣು ಮಕ್ಕಳಿಗಾಗಿ ಒಳ್ಳೆಯ ಸಂಬಂಧವಿದ್ದರೆ ನೋಡಿ, ಹೆಣ್ಣು ಮಕ್ಕಳ ಮದುವೆಯನ್ನು ಮಾಡುತ್ತೇನೆ. ನನ್ನ ಮಗ ಹೊರದೇಶದಲ್ಲಿ ತುಂಬಾ ಸಂಪಾದನೆ ಮಾಡುತ್ತಿದ್ದಾನೆ, ಯಾವುದಾದರೂ ಒಳ್ಳೆಯ ಸಂಬಂಧವನ್ನು ಅವನ ಸಹೋದರಿಯರಿಗೆ ನೋಡಿ ಎಂದು ಹೇಳಿಕೊಂಡಳು. ಎಂದರೆ ಅವನು ಅಷ್ಟು ದೊಡ್ಡ ಮೊತ್ತದ ಹಣವನ್ನು ತನ್ನ ಮನೆಗೆ ಕಳಿಸಿದ್ದನು. ಅವರ ಮನೆಯ ಎಲ್ಲ ಕಷ್ಟಗಳು, ಚಿಂತೆಗಳು ಈಗ ಕೊನೆಗೊಂಡಿದ್ದವು. ಅವನು ಯಾವ ಕೆಲಸವನ್ನು ಮಾಡುತ್ತಿದ್ದಾನೆಂದು ಅವನ ಮನೆಯವರಿಗೇನೂ ಗೊತ್ತಿರಲಿಲ್ಲ. ಆತನಿಗೆ ಮೊದಲು ಈ ಕೆಲಸ ಮಾಡಲು ಸ್ವಲ್ಪವೂ ಇಷ್ಟವಿರಲಿಲ್ಲ. ಅವನ ಆತ್ಮಸಾಕ್ಷಿ ಈ ಕೆಲಸ ಮಾಡುವುದು ಬೇಡ ಎಂದು ಅವನಿಗೆ ಹೇಳಿತ್ತು. ಆದರೂ ಅಸಹಾಯಕನಾಗಿ ಬೇರೆ ಯಾವುದೇ ಮಾರ್ಗವಿಲ್ಲದೆ ತನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಆತ ಈ ಕೆಲಸವನ್ನು ಮಾಡಬೇಕಾಯಿತು. ಭಾರತಕ್ಕೆ ಮರಳಿ ಬರಬೇಕೆಂದರೂ ಆ ಮಹಿಳೆಯರು ಅವನಿಗೆ ಮರಳಿ ಬರಲು ಅವಕಾಶ ನೀಡುತ್ತಿರಲಿಲ್ಲ. ಇತ್ತ ಭಾರತದಲ್ಲೂ ಸೌದಿ ಅರೇಬಿಯಾದಲ್ಲೂ ಎರಡೂ ಕಡೆ ಅವನು ಇಕ್ಕಟ್ಟಿನಲ್ಲಿ ಸಿಲುಕಿದ್ದನು. ಮನೆಯ ಪರಿಸ್ಥಿತಿ ಕೂಡ ಕೆಟ್ಟು ಹೋಗಿತ್ತು. ಆದರೆ ಅವನಿಗೆ ಬೇರೆ ಯಾವುದೇ ದಾರಿ ಕಾಣಿಸಲಿಲ್ಲ. ಅದರಿಂದ ಅವನು ಇದೇ ನಿರ್ಧಾರವನ್ನು ತೆಗೆದುಕೊಂಡನು. ಹಣಕ್ಕಾಗಿ ಆ ಮಹಿಳೆಯರು ಹೇಳಿದ ಕೆಲಸವನ್ನು ಮಾಡುತ್ತಿರಬೇಕೆಂದು ನಿರ್ಧರಿಸಿಕೊಂಡನು. ಆನಂತರ ಅವನು ಆ ಕೆಲಸವನ್ನು ಮಾಡಲು ಶುರುವಿಟ್ಟುಕೊಂಡನು. ಮೊದಲು ಆ ಮಕ್ಕಳು ಅವನಿಂದ ಹೆದರಿ ದೂರ ಓಡುತ್ತಿದ್ದರು. ಅವನ ಬಳಿ ಕೂಡ ಸುಳಿಯುತ್ತಿರಲಿಲ್ಲ. ಹೀಗಾಗಿ ಅವನು ಒತ್ತಾಯಪೂರ್ವಕವಾಗಿ ಅವರ ಜೊತೆ ಆ ಕೆಲಸ ಮಾಡಬೇಕಾಗಿತ್ತು. ಆದರೆ ನಂತರ ಮಕ್ಕಳಿಗೆ ಕ್ರಮೇಣ ಹೋಗುತ್ತಾ ಇದು ಒಂದು ಹವ್ಯಾಸವಾಗಿ ಹೋಯಿತು. ಅವನಿಂದ ದೂರ ಕೂಡ ಹೋಗುತ್ತಿರಲಿಲ್ಲ. ಈಗ ಆ ಬಾಲಕರು ಭಾರತದ ಹುಡುಗನನ್ನು ತುಂಬಾ ಹಚ್ಚಿಕೊಂಡರು ಮತ್ತು ಅವನನ್ನು ಇಷ್ಟಪಡತೊಡಗಿದರು. ಈಗ ನೀವು ಯೋಚಿಸುತ್ತಿರಬಹುದು, ಅಷ್ಟಕ್ಕೂ ಆ ಹುಡುಗ ಆ ಬಾಲಕರೊಂದಿಗೆ ಯಾವ ಕೆಲಸವನ್ನು ಮಾಡುತ್ತಿದ್ದ? ಅಷ್ಟಕ್ಕೂ ಅದೆಂಥ ಕೆಲಸವಾಗಿತ್ತು? ಹುಡುಗ ಬಾಲಕರೊಂದಿಗೆ ನೀಚ ಕೆಲಸ ಮಾಡುತ್ತಿದ್ದನೇ ಅಥವಾ ಅವರೊಂದಿಗೆ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದನೇ? ಒಂದು ವೇಳೆ ನೀವು ಆ ರೀತಿ ಏನಾದರೂ ಯೋಚಿಸಿದ್ದರೆ ಅದು ತಪ್ಪು. ಆ ಹುಡುಗ ಯಾವುದೇ ತಪ್ಪು ಕೆಲಸವನ್ನಾಗಲಿ ಅಥವಾ ನೀಚ ಕೆಲಸವನ್ನಾಗಲಿ ಮಾಡುತ್ತಿರಲಿಲ್ಲ. ವಾಸ್ತವದಲ್ಲಿ ಏನಾಗಿತ್ತೆಂದರೆ ಆ ಚಿಕ್ಕ ಬಾಲಕರ ಇಡೀ ದೇಹದ ಮೇಲೆ ಒಂದು ರೀತಿಯ ರೋಗಾಣುವಿನ ಗಾಯಗಳಾಗಿದ್ದವು. ಇಡೀ ದೇಹದ ಮೇಲೆ ಗಾಯದ ಗುಳ್ಳೆಗಳು ಎದ್ದಿದ್ದವು. ಅದು ಮಕ್ಕಳಿಗೆ ತಗಲುವ ಒಂದು ರೋಗವಾಗಿತ್ತು. ಈ ಗುಳ್ಳೆಗಳು ಬೊಬ್ಬೆಗಳಾಗಿ ಎದ್ದು ಒಡೆದು ಹೋಗುತ್ತಿದ್ದವು. ಆಗ ಇಡೀ ದೇಹ ಗಾಯಗಳಿಂದ ತುಂಬಿ ಹೋಗುತ್ತಿತ್ತು ಮತ್ತು ಹೊಸ ಹೊಸ ಗುಳ್ಳೆಗಳು ಎದ್ದು ಬರುತ್ತಿದ್ದವು. ಅವರ ಮನೆಯವರಾಗಲಿ ಬೇರೆ ಯಾರಾದರೂ ಆ ಮಕ್ಕಳನ್ನು ಮುಟ್ಟಿದರೆ ಅವರಿಗೂ ಕೂಡ ಆ ರೋಗ ತಗುಲುತ್ತಿತ್ತು. ಡಾಕ್ಟರ್ ಇದರ ಬಗ್ಗೆ ಮೊದಲೇ ಹೇಳಿದ್ದರು. ಈ ಹುಡುಗ ಬರುವುದಕ್ಕಿಂತ ಮೊದಲು ಆ ಮಹಿಳೆಯರು ಹಲವಾರು ಸೌದಿ ಅರೇಬಿಯಾದ ವ್ಯಕ್ತಿಗಳಲ್ಲಿ ಇವರ ಚಿಕಿತ್ಸೆಗೆ ಸಹಾಯವನ್ನು ಕೋರಿದ್ದರು. ಈ ಮಕ್ಕಳನ್ನು ನೋಡಿಕೊಳ್ಳುವಂತೆ ಅಂಗಲಾಚಿದ್ದರು. ಆದರೆ ಯಾವುದೇ ವ್ಯಕ್ತಿ ಅಲ್ಲಿಗೆ ಬಂದರೂ ಕೂಡ ಈ ಬಾಲಕರ ಪರಿಸ್ಥಿತಿಯನ್ನು ನೋಡಿ, ಅವರ ದೇಹದ ಮೇಲಿನ ಗಾಯಗಳನ್ನು ನೋಡಿ ಯಾರೂ ಕೂಡ ಅವರನ್ನು ಸ್ವಚ್ಛಗೊಳಿಸಿ ಔಷಧಿಯನ್ನು ಹಚ್ಚಲು ತಯಾರಾಗಲಿಲ್ಲ. ಬಂದವರೆಲ್ಲರೂ ಓಡಿ ಹೋಗುತ್ತಿದ್ದರು ಮತ್ತು ಈ ಕೆಲಸವನ್ನು ಮಾಡಲು ತಯಾರಾಗುತ್ತಿರಲಿಲ್ಲ. ಆಗ ಆ ಮಹಿಳೆಯರು ಯೋಚಿಸಿದರು, ಇಂಡಿಯಾದಿಂದಾಗಲಿ, ಶ್ರೀಲಂಕಾದಿಂದಾಗಲಿ ಅಥವಾ ಪಾಕಿಸ್ತಾನದಿಂದಾಗಲಿ ಹೀಗೆ ಬೇರೆ ಬೇರೆ ದೇಶಗಳಿಂದ ಸೌದಿ ಅರೇಬಿಯಾಕ್ಕೆ ಉದ್ಯೋಗಕ್ಕೆ ವಲಸೆ ಬರುವ ಜನರಿಗೆ ಅವರಿಗೆ ಇಷ್ಟವಾದ ಕೆಲಸ ಇಲ್ಲಿ ದೊರೆಯುವುದಿಲ್ಲ. ಇದಕ್ಕಾಗಿ ಅವರು ಯಾವಾಗಲೂ ಕಷ್ಟಪಡುತ್ತಿರುತ್ತಾರೆ. ತಮಗೆ ಇಷ್ಟವಿಲ್ಲದ ಕೆಲಸವನ್ನು ಮಾಡುತ್ತಾ ಬೇರೆ ಬೇರೆ ಕೆಲಸವನ್ನು ಹುಡುಕುತ್ತಿರುತ್ತಾರೆ. ಇಲ್ಲಿಗೆ ಬಂದ ಮೇಲೆ ಅವರು ತಮ್ಮ ಮನೆಗೆ ಕೂಡ ಮರಳಿ ಹೋಗಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅವರು ತುಂಬ ಹಣವನ್ನು ಖರ್ಚು ಮಾಡಿ, ಸಾಲ ಮಾಡಿ ಅಥವಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಮನೆಯವರ ಕಷ್ಟದ ಪರಿಸ್ಥಿತಿಯಲ್ಲಿ ಇಲ್ಲಿಗೆ ಕೆಲಸಕ್ಕಾಗಿ ಬಂದಿರುತ್ತಾರೆ. ಈ ಮಹಿಳೆಯರು ಕಷ್ಟದ ಪರಿಸ್ಥಿತಿಯಲ್ಲಿರುವ ಅಸಹಾಯಕ ತರುಣರನ್ನೇ ತಮ್ಮ ಕೆಲಸಕ್ಕೆ ಬಳಸಿಕೊಳ್ಳಲು ಹುಡುಕುತ್ತಿದ್ದರು. ಆ ರೂಪದಲ್ಲಿ ಈ ಹುಡುಗನನ್ನು ಈ ಮಹಿಳೆಯರು ನೋಡಿದ್ದರು. ಆದರೆ ಆ ಬಾಲಕನ ಪರಿಸ್ಥಿತಿಯನ್ನು ನೋಡಿ, ಅವರ ಇಡೀ ದೇಹದ ಮೇಲಿನ ಗಾಯಗಳ ಸ್ಥಿತಿಯನ್ನು ನೋಡಿ ಈ ಹುಡುಗನು ಕೂಡ ಈ ಕೆಲಸ ತನ್ನಿಂದ ಸಾಧ್ಯವಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದ್ದನು. ಅವನು ತನ್ನ ಈ ಹೆಜ್ಜೆಯನ್ನು ಹಿಂದಿಟ್ಟಿದ್ದನು. ಆದರೆ ಕೊನೆಗೆ ಆ ಮಹಿಳೆಯರು ಅವನಿಗೆ ಹೆದರಿಸಿದರು. ನಾವು ನಿನ್ನನ್ನು ಇಲ್ಲಿಂದ ಹೋಗಲು ಬಿಡುವುದಿಲ್ಲ. ನೀನು ನಮ್ಮ ಈ ಕೆಲಸವನ್ನು ಮಾಡಲೇಬೇಕು. ಇವರ ಗಾಯಗಳಿಗೆ ಔಷಧಿಯನ್ನು ಹಚ್ಚಿ ಬ್ಯಾಂಡೇಜ್ ಕೂಡ ಹಾಕಬೇಕು. ಏಕೆಂದರೆ ಡಾಕ್ಟರ್ ಕೂಡ ಈ ಮಕ್ಕಳು ಬದುಕುವುದಿಲ್ಲ ಎಂದು ಕೈ ಚೆಲ್ಲಿದ್ದರು ಮತ್ತು ಯಾವುದೇ ಕ್ಷಣದಲ್ಲಾದರೂ ಈ ಮಕ್ಕಳು ಸಾಯಬಹುದು. ಇವರನ್ನು ಮನೆಗೆ ಕರೆದುಕೊಂಡು ಹೋಗಿ ಕೆಲವೊಂದು ಔಷಧಿಗಳನ್ನು ಕೊಡುತ್ತೇವೆ, ಈ ಟ್ರೀಟ್ಮೆಂಟನ್ನು ಮುಂದುವರಿಸಿ ಎಂದು ಡಾಕ್ಟರ್ ಹೇಳಿದರು. ನಂತರ ಆ ಮಹಿಳೆಯರು ಹೇಳಿದರು, ಇವರು ನಮ್ಮ ಸ್ವಂತ ಮಕ್ಕಳು, ನಾವು ಇವರನ್ನು ರಕ್ಷಿಸಿಕೊಳ್ಳಲು ಬಯಸಿದ್ದೇವೆ. ನಮ್ಮ ಕೈಯಿಂದ ಇವರಿಗೆ ಔಷಧಿಯನ್ನಂತೂ ಹಚ್ಚಲು ಸಾಧ್ಯವಿಲ್ಲ, ಏಕೆಂದರೆ ನಮಗೂ ಕೂಡ ಆ ಗುಳ್ಳೆಗಳ ರೋಗ ತಗಲುವ ಸಾಧ್ಯತೆ ಇದೆ ಎಂದು ಹೇಳಿದ್ದರು. ಆದರೆ ಈ ಭಾರತದ ಹುಡುಗ ಆ ಬಾಲಕರನ್ನು ಎಷ್ಟೊಂದು ಚೆನ್ನಾಗಿ ನೋಡಿಕೊಂಡನೆಂದರೆ, ಯಾವ ರೀತಿ ಅವರಿಗೆ ಟ್ರೀಟ್ಮೆಂಟ್ ನೀಡಿದನೆಂದರೆ ಒಂದು ಚಮತ್ಕಾರದ ರೀತಿಯಲ್ಲಿ ತನ್ನಿಂದ ತಾನೇ ಆ ಮಕ್ಕಳಿಗೆ ಗಾಯಗಳು ಕಡಿಮೆಯಾಗುತ್ತಾ ಬಂದವು. ಅವನು ಟ್ರೀಟ್ಮೆಂಟ್ ಮಾಡುವಾಗ ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನು ವಹಿಸಲು ಸಾಧ್ಯವೋ ಅದೆಲ್ಲವನ್ನು ಮಾಡಿದ್ದನು. ಕಾಲಿಗೆ ಗಮ್ಬೂಟ್ ತೊಡುತ್ತಿದ್ದನು. ಅಡಿಯಿಂದ ಮುಡಿಯವರೆಗೂ ಬಟ್ಟೆಗಳಿಂದ ಕವರ್ ಮಾಡಿಕೊಳ್ಳುತ್ತಿದ್ದನು. ಕೈಗಳಿಗೆ ಹ್ಯಾಂಡ್ ಗ್ಲೌಸ್ ತೊಟ್ಟಿರುತ್ತಿದ್ದನು ಹಾಗೂ ಮುಖಕ್ಕೆ ಗ್ಲಾಸ್ನ ಕವರನ್ನು ತೊಟ್ಟುಕೊಳ್ಳುತ್ತಿದ್ದನು. ಹೀಗೆ ಆ ಮಕ್ಕಳಿಂದ ತನಗೆ ಯಾವುದೇ ಸೋಂಕು ತಗಲದಂತೆ ಆ ಭಾರತೀಯ ಹುಡುಗ ತುಂಬ ಎಚ್ಚರಿಕೆಯಿಂದ ಆ ಬಾಲಕರ ಗಾಯಗಳನ್ನು ಸ್ವಚ್ಛಗೊಳಿಸಿ ಔಷಧಿಯನ್ನು ಹಚ್ಚಿದನು. ಅವರಿಗೆ ಬ್ಯಾಂಡೇಜ್ ಮಾಡಿದನು. ಅವರೊಂದಿಗೆ ಪ್ರೀತಿಯಿಂದ ಮಾತನಾಡಿದನು. ಅವರನ್ನು ಪ್ರೀತಿಯಿಂದ ಅವರ ಹೆಸರು ಹೇಳಿ ಕರೆದು ಒಬ್ಬೊಬ್ಬರನ್ನು ತುಂಬ ಆತ್ಮೀಯತೆಯಿಂದ ನೋಡಿಕೊಳ್ಳುತ್ತಿದ್ದನು. ಇದರ ಪರಿಣಾಮವಾಗಿ ಆ ಮಕ್ಕಳು ಕೂಡ ಕ್ರಮೇಣ ಸುಧಾರಿಸತೊಡಗಿದರು. ಕ್ರಮೇಣ ಅವರ ಗಾಯ ವಾಸಿಯಾಗುತ್ತಿದ್ದಂತೆ ಆ ಮಕ್ಕಳು ಕೂಡ ಇವನನ್ನು ತುಂಬ ಪ್ರೀತಿಸತೊಡಗಿದರು. ಇವನನ್ನು ತುಂಬ ಹಚ್ಚಿಕೊಂಡರು. ಹೀಗೆ ಭಾರತದ ಆ ಹುಡುಗರು ಕೇವಲ ಮೂರು ತಿಂಗಳಲ್ಲಿ ಆ ಬಾಲಕರ ಎಂಬತ್ತು ಪರ್ಸೆಂಟ್ ಗಾಯದ ಗುಳ್ಳೆಗಳನ್ನು ವಾಸಿ ಮಾಡಿದನು. ಇದರಿಂದಾಗಿ ಆ ಮಹಿಳೆಯರು ಕೂಡ ತುಂಬ ಖುಷಿಯಾದರು. ಮಕ್ಕಳು ಕೂಡ ಖುಷಿಯಾಗಿ ಮೊದಲಿಗಿಂತಲೂ ಲವಲವಿಕೆಯಿಂದ ಇರತೊಡಗಿದರು. ಆದರೆ ಒಂದು ದಿನ ಭಾರತೀಯ ಈ ಹುಡುಗನು ಆ ಮೂರು ಜನ ಮಹಿಳೆಯರಲ್ಲಿ ಈ ಮಕ್ಕಳ ಕಥೆಯ ಬಗ್ಗೆ ಕೇಳಿದಾಗ ಅವರು ಹೇಳಿದರು, ನಾವು ಮೂರು ಜನ ಸ್ವಂತ ಸಹೋದರಿಯರಾಗಿದ್ದೇವೆ. ನಮ್ಮ ಮದುವೆ ಕೂಡ ಮೂರು ಸ್ವಂತ ಅಣ್ಣ ತಮ್ಮಂದಿರ ಜೊತೆ ನಡೆದಿತ್ತು. ಅವರು ತಮ್ಮ ಕೆಲಸಕ್ಕಾಗಿ ಹೊರಗೆ ಹೋಗಿದ್ದರು. ದಾರಿ ಮಧ್ಯದಲ್ಲಿ ಮೂರು ಜನ ಸಹೋದರರ ಕಾರ್ ಆಕ್ಸಿಡೆಂಟ್ ಆಯಿತು. ಇದರಿಂದಾಗಿ ಮೂರು ಜನರು ತಮ್ಮ ಜೀವವನ್ನು ಕಳೆದುಕೊಂಡರು. ಇದರರ್ಥ ಈ ಮೂರು ಜನ ಮಹಿಳೆಯರು ವಿಧವೆಯರಾಗಿದ್ದರು.
ಈ ಮೂರು ಜನರಿಗೂ ಒಂದೊಂದು ಗಂಡು ಮಕ್ಕಳಿದ್ದರು. ಆಕಸ್ಮಿಕವಾಗಿ ಇವರ ಮಕ್ಕಳಿಗೆ ಗುಳ್ಳೆಗಳ ರೋಗ ತಗುಲಿತ್ತು. ಜೊತೆ ಜೊತೆಯೇ ಅವರೆಲ್ಲರೂ ಆಟವಾಡುತ್ತಿರುವುದರಿಂದ ಮೂರು ಜನ ಹುಡುಗರಿಗೂ ಈ ರೋಗ ಹರಡಿತ್ತು. ಮುಂದೆ ಇನ್ನೂ ಅಚ್ಚರಿಗೊಳ್ಳುವಂತ ಘಟನೆ ನಡೆಯಿತು. ಈ ಮಹಿಳೆಯರು ಭಾರತೀಯ ಹುಡುಗನ ಎಲ್ಲ ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳುತ್ತಿದ್ದರು. ಅವನ ಊಟ ತಿಂಡಿಯ ಖರ್ಚು ಹಿಡಿದು ಉಳಿಯುವ ವ್ಯವಸ್ಥೆ ಎಲ್ಲವನ್ನು ಇವರೇ ನೋಡಿಕೊಳ್ಳುತ್ತಿದ್ದರು. ನಂತರ ಈ ಮಕ್ಕಳು ಸಹ ಸರಿ ಹೋಗಿದ್ದರಿಂದ ಇವನ ಕೆಲಸ ಕೂಡ ಮುಗಿದು ಹೋಯಿತು. ಆಗ ಈ ಹುಡುಗ ಹೇಳಿದನು, ನಾನು ಇಲ್ಲಿಂದ ಹೋಗಲು ಬಯಸಿದ್ದೇನೆ ಎಂದನು. ಏಕೆಂದರೆ ನಾಲ್ಕು ತಿಂಗಳಲ್ಲಿ ಆ ಮಹಿಳೆಯರು ಇವನಿಗೆ ಎಷ್ಟೊಂದು ಹಣವನ್ನು ನೀಡಿದ್ದರೆಂದರೆ ಬಹುಶಃ ಅವನಿಗೆ ಈಗ ಸೌದಿಯಲ್ಲಿದ್ದು ಹಣವನ್ನು ಸಂಪಾದಿಸುವ ಅವಶ್ಯಕತೆಯೇ ಇರಲಿಲ್ಲ. ಭಾರತೀಯ ಹುಡುಗ ಹೇಳಿದನು, ಈಗ ನಾನು ಭಾರತಕ್ಕೆ ಮರಳಿ ಹೋಗಲು ಬಯಸಿದ್ದೇನೆ. ಆ ಮೂರು ಜನ ಮಹಿಳೆಯರು ಅವರನ್ನು ಎಷ್ಟೊಂದು ಇಷ್ಟಪಡುತ್ತಿದ್ದರೆಂದರೆ ಈತನು ಅವರ ಮುದ್ದಿನ ಮಕ್ಕಳನ್ನು ತನ್ನ ಸ್ವಂತ ಮಕ್ಕಳಂತೆ ಚೆನ್ನಾಗಿ ನೋಡಿಕೊಂಡಿದ್ದನು. ಮಕ್ಕಳು ಇವನನ್ನು ತಮ್ಮ ತಂದೆಯಂತೆ ತಿಳಿದುಕೊಂಡರು. ಆ ಮಕ್ಕಳು ಇವನನ್ನು ತುಂಬಾ ಪ್ರೀತಿಸತೊಡಗಿದರು. ಒಂದು ಕ್ಷಣವೂ ಆ ಮಕ್ಕಳು ಇವನನ್ನು ಬಿಟ್ಟಿರುತ್ತಿರಲಿಲ್ಲ. ಆಗ ಆ ಮಹಿಳೆಯರು ಇದನ್ನು ನೋಡಿ ಯೋಚಿಸಿದರು, ಒಂದು ವೇಳೆ ಇವರು ಇಲ್ಲಿಂದ ಹೊರಟು ಹೋದರೆ ತಮ್ಮ ಒಬ್ಬ ತಂದೆಯ ಪ್ರೀತಿಯ ನೆರಳು ನಮ್ಮ ಮಕ್ಕಳಿಂದ ದೂರ ಹೊರಟು ಹೋದಂತಾಗುವುದು. ನಮ್ಮ ಮಕ್ಕಳಂತೂ ಇವರನ್ನೇ ತಂದೆ ಎಂದು ಅಂದುಕೊಂಡಿದ್ದಾರೆ. ಏಕೆಂದರೆ ಅವರ ಅಪ್ಪಂದಿರ ಮರಣವಾದಾಗ ಈ ಮಕ್ಕಳು ತುಂಬಾ ಚಿಕ್ಕವರಾಗಿದ್ದರು. ನಂತರ ಈ ಮೂರು ಮಹಿಳೆಯರು ಅವನ ಮುಂದೆ ಕೈ ಜೋಡಿಸಿ ಹೇಳಿದರು, ದಯವಿಟ್ಟು ನೀವು ಇಲ್ಲಿಂದ ಹೊರಟು ಹೋಗಬೇಡಿ. ಒಂದು ವೇಳೆ ನಿಮ್ಮ ದೇಶಕ್ಕೆ ಹೋಗಬೇಕೆಂದರೆ ನೀವು ಸ್ವಲ್ಪ ದಿನಗಳ ಮಟ್ಟಿಗೆ ನಿಮ್ಮ ಮನೆಯವರು ಹಾಗೂ ಗೆಳೆಯರನ್ನು ಭೇಟಿ ಮಾಡಿಕೊಂಡು ಮರಳಿ ಬಂದು ಬಿಡಿ. ಆದರೆ ನೀವು ದಯವಿಟ್ಟು ಇಲ್ಲಿಂದ ಹೋಗಬೇಡಿ, ಪ್ಲೀಸ್ ನಮ್ಮ ಜೊತೆಗೇ ಇರಿ ಎಂದು ಕೇಳಿಕೊಂಡರು. ಏಕೆಂದರೆ ಈ ಮಕ್ಕಳಿಗೆ ಒಬ್ಬ ತಂದೆಯ ಅವಶ್ಯಕತೆ ಇತ್ತು. ಇವರು ತಮ್ಮ ತಂದೆಯನ್ನು ನಿನ್ನಲ್ಲಿ ಹುಡುಕಿದ್ದಾರೆ. ನಮಗೂ ಕೂಡ ಒಬ್ಬ ಗಂಡನ ಅವಶ್ಯಕತೆ ಇದೆ. ನಾವು ಮೂರು ಜನ ನಿಮ್ಮನ್ನು ಮದುವೆಯಾಗುತ್ತೇವೆ. ಆದರೆ ಎಂದಿಗೂ ನಾವು ಒಬ್ಬರಿಗೊಬ್ಬರು ನಮಗೆ ಅದು ಬೇಕು ಇದು ಬೇಕು ಎಂದು ಕಂಪ್ಲೇಂಟ್ ಮಾಡುವುದಿಲ್ಲ. ಆಸ್ತಿ, ಅಂತಸ್ತು, ಐಶ್ವರ್ಯ, ಜಮೀನು ಇದೆಲ್ಲವೂ ನಮ್ಮ ಗಂಡಂದಿರ ಪುಣ್ಯದಿಂದ ನಮ್ಮ ಬಳಿ ಹೇರಳವಾಗಿದೆ. ಒಂದು ವೇಳೆ ನಮಗೆ ಒಂದೇ ಒಂದು ಕೊರತೆ ಎಂದರೆ ಅದುವೇ ನಮ್ಮ ಪತಿಯ ಪ್ರೀತಿಯ ಕೊರತೆ ಇದೆ. ನಮ್ಮ ಮಕ್ಕಳ ಖುಷಿಯೇ ನಮ್ಮ ಖುಷಿಯಾಗಿದೆ. ಒಂದು ವೇಳೆ ನಮ್ಮ ಮಕ್ಕಳು ನಿಮ್ಮನ್ನು ತಂದೆ ಎಂದು ತಿಳಿದುಕೊಂಡರೆ ನಾವು ಕೂಡ ನಿಮ್ಮನ್ನು ನಮ್ಮ ಗಂಡ ಎಂದು ಒಪ್ಪಿಕೊಳ್ಳಲು ಮತ್ತು ನಮ್ಮ ಪತಿಯನ್ನು ಮರೆಯಲು ತಯಾರಿದ್ದೇವೆ. ಸಾಧ್ಯವಾದರೆ ನಿಮ್ಮ ಮನೆಯವರನ್ನು ಕೇಳಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಒಂದು ವೇಳೆ ಇದು ಸಾಧ್ಯವಾಗದೆ ಹೋದರೆ ನಮ್ಮ ಮಕ್ಕಳ ಮೇಲೆ ಯಾವ ಪರಿಣಾಮ ಬೀರುವುದೋ ಗೊತ್ತಿಲ್ಲ. ವಾಸ್ತವ ಏನೆಂದರೆ ನಾವು ಕೂಡ ಈಗ ನಿಮ್ಮನ್ನು ತುಂಬಾ ಪ್ರೀತಿಸುತ್ತೇವೆ. ಇದಾದ ಮೇಲೆ ಆ ಹುಡುಗನು ತನ್ನ ಮನೆಯವರ ಅನುಮತಿಯನ್ನು ಕೇಳಿದನು. ಇದರ ಬಗ್ಗೆ ಅವರ ಅಭಿಪ್ರಾಯವನ್ನು ಕೇಳಿದನು. ಎಲ್ಲ ವಿಷಯವನ್ನು ತನ್ನ ಮನೆಯವರಲ್ಲಿ ಹೇಳಿದನು. ಈ ರೀತಿಯ ಒಂದು ಘಟನೆ ನಡೆದಿತ್ತು ಎಂದು ಹೇಳಿದಾಗ ಅವರ ಅಮ್ಮ ಹೇಳಿದಳು, ಮಗ ನೀನು ಆದಷ್ಟು ಬೇಗ ಮನೆಗೆ ಹೊರಟು ಬಾ ಎಂದು ಹೇಳಿದಳು. ಆಗ ಆತ ಹೇಳಿದನು, ಅಮ್ಮ ನಾನು ಮನೆಗೆ ಆದಷ್ಟು ಬೇಗ ಬಂದೇ ಬರುತ್ತೇನೆ. ಆದರೆ ನಾನು ಇವರಿಗೊಂದು ಪ್ರಾಮಿಸ್ ಮಾಡಿದ್ದೇನೆ. ಆ ಭಾಷೆಯನ್ನು ಪೂರ್ಣಗೊಳಿಸಿ ಆಗಾಗ ನಾನು ನಿನ್ನನ್ನು ಭೇಟಿಯಾಗಲು ಭಾರತಕ್ಕೆ ಬರುತ್ತೇನೆ. ಎರಡೂ ಕಡೆಯ ಜವಾಬ್ದಾರಿಯನ್ನು ನಾನು ನಿಭಾಯಿಸುತ್ತೇನೆ. ಮನೆಗೂ ಬರುತ್ತೇನೆ, ಇಲ್ಲಿಯ ಜವಾಬ್ದಾರಿಯನ್ನು ಕೂಡ ನಿಭಾಯಿಸುತ್ತೇನೆ ಎಂದು ಹೇಳಿ ಅವನು ಆ ಮಹಿಳೆಯರೊಂದಿಗೆ ಸೌದಿಯಲ್ಲಿ ಮದುವೆ ಮಾಡಿಕೊಂಡನು.
ಹೀಗೆ ಆ ಮೂರು ಮಕ್ಕಳಿಗೆ ಅವನು ತಂದೆಯಾದನು. ಇದು ದಕ್ಷಿಣ ಭಾರತದ ಒಬ್ಬ ಹುಡುಗನ ಕಥೆಯಾಗಿದೆ. ಈಗಲೂ ಆ ಹುಡುಗ ಆಗಾಗ ಭಾರತಕ್ಕೆ ಭೇಟಿ ನೀಡಿ ತನ್ನ ಮನೆಯವರನ್ನು, ಗೆಳೆಯರನ್ನು, ಊರಿನವರನ್ನು ಭೇಟಿ ಮಾಡಿ ಕೆಲಕಾಲ ಇದ್ದು ವಿಚಾರಿಸಿಕೊಂಡು ಮರಳಿ ಸೌದಿಗೆ ಹೋಗುತ್ತಾರೆ. ತನ್ನ ಮನೆಯವರನ್ನು ಭೇಟಿಯಾಗುತ್ತಾರೆ. ಸೌದಿಯ ಆ ಮೂರು ಜನ ಮಹಿಳೆಯರನ್ನು ಕೂಡ ಭಾರತಕ್ಕೆ ಕರೆದುಕೊಂಡು ಬಂದಿದ್ದಾರೆ. ವೀಕ್ಷಕರೇ, ಈ ಕತೆ ಯಾವುದೇ ಸುಳ್ಳು ಅಥವಾ ಬರೆದ ಕಥೆಯಲ್ಲ, ಇದು ಒಂದು ಸತ್ಯ ಘಟನೆಯಾಗಿದೆ. ತಮ್ಮ ಈ ಕಥೆಯನ್ನು ಅವರು ಭಾರತದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಭಾರತದಲ್ಲಿ ಇತರರೊಂದಿಗೆ ಅವರ ಸಿಟಿಯ ಜನರು ಕೂಡ ಅವರ ಕಥೆಯನ್ನು ಕೇಳಿ ಅವರು ಮಾಡಿದ ಕಾರ್ಯವನ್ನು ಶ್ಲಾಘಿಸಿದ್ದಾರೆ. ಇಂದು ಇವರು ತುಂಬಾ ಖುಷಿಯಿಂದ ತಮ್ಮ ಜೀವನವನ್ನು ನಡೆಸುತ್ತಿದ್ದಾರೆ. ಆ ಹುಡುಗ ತನ್ನ ಮನೆಗೂ ಕೂಡ ಇಂದಿಗೂ ಹಣವನ್ನು ಕಳಿಸುತ್ತಿದ್ದಾರೆ. ವೀಕ್ಷಕರೇ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.